ಹರೇ ಶ್ರೀನಿವಾಸ. ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು. ನಿಮ್ಮ ಆಟ ಪಾಟವ ಬಿಟ್ಟು ಅಡುಗೆ ಮಾಡಮ್ಮ, ಆಟ ಪಾಟವ ಬಿಟ್ಟು ಅಡುಗೆ ಮಾಡಮ್ಮ. ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು. ನಿಮ್ಮ ಆಟ ಪಾಟವ ಬಿಟ್ಟು ಅಡುಗೆ ಮಾಡಮ್ಮ, ಊಟಕ್ಕೆ ಬಂದೆವು ನಾವು. ಕತ್ತಲಿಟ್ಟವಮ್ಮ ಕಣ್ಣು, ಬಾಯಿ ಬತ್ತಿ ಬರುತ್ತಾಲಿವೆ ಕೈಕಾಲು ಝುಮ್ಮು. ಕತ್ತಲಿಟ್ಟವಮ್ಮ ಕಣ್ಣು, ಬಾಯಿ ಬತ್ತಿ ಬರುತ್ತಾಲಿವೆ ಕೈಕಾಲು ಝುಮ್ಮು. ಹೊತ್ತು ಹೋಗಿಸಬೇಡಮ್ಮ, ಹೊತ್ತು ಹೋಗಿಸಬೇಡಮ್ಮ. ಒಂದು ತುತ್ತಾದರೂ ಇತ್ತು, ತುತ್ತಾದರೂ ಇತ್ತು, ತುತ್ತಾದರೂ ಇತ್ತು ಸಲಹೋ ನಮ್ಮಮ್ಮ. ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು. ಒಡಲೊಳಗೆ ಉಸಿರಿಲ್ಲವಮ್ಮ, ಒಂದು ಕ್ಷಣವಾದರೆ ಜೀವ ನಿಲ್ಲುವುದಿಲ್ಲ. ಒಡಲೊಳಗೆ ಉಸಿರಿಲ್ಲವಮ್ಮ, ಒಂದು ಕ್ಷಣವಾದರೆ ಜೀವ ನಿಲ್ಲುವುದಿಲ್ಲ. ಮಡಿದರೆ ದೋಷ ತಟ್ಟುವುದು, ಮಡಿದರೆ ದೋಷ ತಟ್ಟುವುದು. ಒಂದು ಹಿಡಿಯಕ್ಕಿಯಿಂದಲೇ, ಹಿಡಿಯಕ್ಕಿಯಿಂದಲೇ, ಹಿಡಿಯಕ್ಕಿಯಿಂದಲೇ ಕೀರ್ತಿ ಬಹುದು. ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು. ಹೊನ್ನ ರಾಶಿಯ ತಂದು ಸುರಿಯೇ, ಕೋಟಿ ಕನ್ನಿಕೆಯರ ತಂದು ಧಾರೆಯ ನೆರೆಯೇ. ಹೊನ್ನ ರಾಶಿಯ ತಂದು ಸುರಿಯೇ, ಕೋಟಿ ಕನ್ನಿಕೆಯರ ತಂದು ಧಾರೆಯ ನೆರೆಯೇ. ಅನ್ನದಾನಕ್ಕಿನ್ನು ಸರಿಯೇ, ಅನ್ನದಾನಕ್ಕಿನ್ನು ಸರಿಯೇ ಪ್ರಸನ್ನ ಪುರಂದರ ವಿಠಲ ನೀ ಹೇಳೋ ದೊರೆಯೇ, ಪುರಂದರ ವಿಠಲ ನೀ ಹೇಳೋ ದೊರೆಯೇ, ಪುರಂದರ ವಿಠಲ ನೀ ಹೇಳೋ ದೊರೆಯೇ, ಅನ್ನದಾನಕ್ಕಿನ್ನು ಸರಿಯೇ ಪ್ರಸನ್ನ ಪುರಂದರ ವಿಠಲ ನೀ ಹೇಳೋ ದೊರೆಯೇ. ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು, ನಿಮ್ಮ ಆಟ ಪಾಟವ ಬಿಟ್ಟು, ಆಟ ಪಾಟವ ಬಿಟ್ಟು ಅಡುಗೆ ಮಾಡಮ್ಮ. ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು, ಊಟಕ್ಕೆ ಬಂದೆವು ನಾವು. ಹರೇ ಶ್ರೀನಿವಾಸ.